ಇನ್ನು ಸ್ಕೂಲಿಗೆ ಕಳ್ಸೋದು ಓದಕ್ಕೆ. ಸ್ಕೂಲಿಗೆ ಹೋದ್ಯಾ ಮನೆಗೆ ಬಂದ್ಯಾ ಅಷ್ಟರಲ್ಲೇ ಇರಬೇಕು. ಅದನ್ನ ಬಿಟ್ಟು ಡೆವಿಲ್ ಅಂಕಲ್ನ ಮೀಟ್ ಮಾಡೋದು, ಅವ್ರ ಜೊತೆ ಮಾತಾಡೋದು ಮಾಡಿದ್ರೆ ಚೆನ್ನಾಗಿರಲ್ಲ.
ಅಮ್ಮ!
ಏಯ್, ಹೇಳ್ದಷ್ಟು ಮಾಡೋ. ಅಕ್ಕ ನೋಡಿ, ಇವಳು ಯಾವ ಸ್ವಿಮ್ಮಿಂಗ್ ಕ್ಲಾಸ್ಗೂ ಹೋಗೋದು ಬೇಡ, ಡಾನ್ಸ್ ಕ್ಲಾಸ್ಗೂ ಹೋಗೋದು ಬೇಡ. ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂದ್ರೂ ಬೆನ್ನಿಗೆ ಹತ್ತಿದ ಬೇತಾಳ ಅನ್ನೋ ಹಾಗೆ ಆ ಡೆವಿಲ್ ಅಲ್ಲಿಗೂ ಬರ್ಬೋದು. ರಿಸ್ಕ್ ತಗೊಳಕ್ಕೆ ನಾನು ರೆಡಿ ಇಲ್ಲ. ಅದಕ್ಕೆ ಇವಳು ಸ್ಕೂಲ್ಗೂ ಪಿ ಸಿಗಳನ್ನ ಕಳಿಸ್ತಾ ಇದ್ದೀನಿ.
ಅಮ್ಮ ಪ್ಲೀಸ್ ನನ್ನ ಮಾತು ಕೇಳಮ್ಮ.
ಅಲ್ಲ ಗೌರಿ, ಯಾವುದೋ ಒಂದು ರೀಸನ್ನ ಇಟ್ಕೊಂಡು ಮಗುಗೆ ಸ್ವಿಮ್ಮಿಂಗು ಡ್ಯಾನ್ಸ್ ಕ್ಲಾಸ್ ಬೇಡ ಅಂತ ಹೇಳ್ತಿದ್ದಲ್ಲ.
Gowri Shankara.